ಅವನ್ನ ಬಿಟ್ಟು ಬರುವಾಗ ನಾನು ನೋಡಿ ಕಿರ್ಚ್ಕೊಳ್ತಾ ಇದ್ದ, ಅಳ್ತಾ ಇದ್ದ. ಅದು ನೋಡಿ ನನಗೂ ಬೇಜಾರಾಗ್ತಾಯಿತ್ತು, ಅಳು ಬರ್ತಾಯಿತ್ತು. ಏನು ಮಾಡೋದು ನನಗೂ ಗೊತ್ತಾಗ್ತಾ ಇರಲಿಲ್ಲ. ನಾನು ತುಂಬ ನೆಂದೋದೆ. ನಾನು ಅಲ್ಲಿ ನಿಂತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಮನೆಗೆ ಬಂದು ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡೋಣ ಅಂತ ಮನೆಗೆ ಬಂದುಬಿಟ್ಟೆ. ಅಲ್ಲಿರೋರನ್ನ ಹೆಲ್ಪಿಗೆ ಕರೆದೆ, ಯಾರೂ ಬರಲಿಲ್ಲ. ಒಬ್ಬರು ಕೇಳಿದ್ರು ಕೇಳಿಸ್ಲಿಲ್ಲ ಅನ್ನೋ ಥರ ಸೈಡ್ಗೆ ಹೋಗ್ತಾಯಿದ್ರು. ದೇವರೇ ನೀನೇ ನೋಡ್ಕೊ ಅಂತ ಅಂದ್ಬಿಟ್ಟು ನಾನು ಅಲ್ಲಿಂದ ಎಳೆದು ಒಂದು ಲಾರಿ ಕೆಳಗಡೆ ಅವನ್ನ ಇಟ್ಬಿಟ್ಟು ಕೆಳಗಡೆ ಎಲ್ಲ ಕಲ್ಲು ಹಾಕ್ಬಿಟ್ಟು ಒಂದು ಟವಲ್ ತಗೊಂಡೋಗಿ ಆದಮೇಲೆ ಹಾಕ್ಬಿಟ್ಟು ಬಂದಿದ್ದೀನಿ. ಆದರೂ ಎಲ್ಲ ನೆಂದೋಗಿದ್ದಾನೆ. ತುಂಬ ಬೇಜಾರಾಗ್ತಾಯಿತ್ತು. ಏನು ಮಾಡಬೇಕಂತ ನನಗೆ ಗೊತ್ತಾಗ್ತಾನೇ ಇಲ್ಲ ಒಂದು ಸೆಕೆಂಡು. ತುಂಬ ಬೇಜಾರಂದರೆ ಬೇಜಾರು. ಸರಿ, ಮನೆಗೆ ಬಂದು ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡಿದೆ. ಒಂದು 10-12 ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡಿರ್ತೀನಿ, ಯಾರೂ ಕರೆಕ್ಟಾಗಿ ಆನ್ಸರ್ ಮಾಡಲಿಲ್ಲ. ಒಬ್ಬರು ಮಾತ್ರ ಮಾಡಿದ್ರು, ಬರ್ತೀವಿ ಅಂತ ಹೇಳಿದ್ರು.